ಹಾಕೊಂಡು ವೈಟ್ ಕಲರ್ ಸ್ಕರ್ಟ್ ಹಾಕಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ ನೋಡಿ, ಹುಡಿಕೊಂಡು ತಡಿಕೊಂಡು ಗಲ್ಲಿ ಗಲ್ಲಿಗೆಲ್ಲ ಹೋಗ್ತಾ ಇದ್ದೀನಿ. ನೋಡಿ ಹುಳ ಹೆಂಗ್ ಬರ್ತಿದೆ. ಬಟ್ ಡಾಗ್ನ ಸೇವ್ ಮಾಡೋಣ. ಅಣ್ಣ ಲವ್ವಲ್ಲಿ ಬಿದ್ದಿದ್ದಾನೆ ಅನ್ಸುತ್ತೆ ಇವನು. ಹೋಗಿದ್ಯು ಇವ್ ಕರ್ಕೊಂಡು ಹೋಗ್ತಿರೋದು ಇವರೇನೆ. ಇವರಿಗೆ
ಗಾಯ್ಸ್
ಹೇಳು.
ಏನ್ ಹೇಳ?
Welcome back to our YouTube channel.
ಇವಾಗ ಬೇರೆ.
ಸರಿ ಬಿಡು, ಆಯ್ತು ಬಿಡು.
Hey guys, welcome back to my YouTube channel. Yes, ಇವತ್ತು ಸಂಡೇ. ಸೊ ಸಂಡೇ ಮಾರ್ನಿಂಗಿಂದ ನಾವು ಕಾಲ್ ಸೂಪಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಕಾಲ್ ಸೂಪ್ಗೆ ಹೋಗಿ ಇವತ್ತು ಕಾಲ್ ಸೂಪ್ ತಿಂದು, ಯಾಕೋ ಲೈಟೇ ಕಾಣಿಸ್ತಾ ಇಲ್ವಲ್ಲ. ಕಾಲ್ ಸೂಪ್ ತಿಂದು ಮನೆಗೆ ಬರ್ತೀನಿ. ಮತ್ತೆ ಇವತ್ತು ನನಗೊಂದು ಸೆಲೆಬ್ರಿಟಿ ಶೋ ಇದೆ, ಉಪೇಂದ್ರ ಸರ್ ಮೂವಿ ಓರಾಯನ್ ಮಾಲಲ್ಲಿ. ಸೊ ಎಸ್, ಹೋಗಬೇಕು. ಹಾಂ, ಅದಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಲ್ಲ ಅಲ್ವಾ, ಇದ್ಮೇಲೆ ಏನು ಮಾಡ್ತೀನಿ ಡೈಲಿ ಅದೆಲ್ಲ ವ್ಲಾಗಲ್ಲಿರುತ್ತೆ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವನೇನು ಮಾತಾಡಲ್ಲ, ವೇಸ್ಟ್ ನನ್ನ ಮಗ. ಇವತ್ತು ನೀನೇ ಸ್ಟಾರ್ಟ್ ಮಾಡೋ ಅಂತ ಅಂದರೆ ನನ್ನ ಕೈಲಿ ಕೊಟ್ಟು. ಸೊ ಎಸ್ ನೋಡಿ, ನಾನು ಇವತ್ತು ಈ ಒಂದು ಯೆಲ್ಲೋ ಕಲರ್ ಹುಡಿ ಹಾಕೊಂಡಿದ್ದೀನಿ ಮತ್ತು ಬ್ಲ್ಯಾಕ್ ಕಲರ್ ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡಿದ್ದೀನಿ ಅಷ್ಟೇ. ಸೊ ವರ್ಕೌಟ್ಗೆ ಹೋಗೋಳ್ತಾರ. ಬಟ್ ಗೈಸ್, ವರ್ಕೌಟ್ ಮಾಡಿ ತುಂಬ ದಿನ ಆಗ್ಬಿಡ್ತು ಗೈಸ್. ವಾಪಸ್ ವರ್ಕೌಟ್ಗೆ ಹೋಗಬೇಕು ಅಂದರೆ ಸ್ವಲ್ಪ ಇದು ಬ್ಯುಸಿ ಇದ್ಬಿಟ್ನಲ್ಲ, ಮನೆ ತಡ್ಕೋದು ಅದು ಇದು ಎಲ್ಲ ಟೆನ್ಷನ್ ಗುರು, ಟೆನ್ಷನ್ ಎಲ್ಲ ನಾನು ಒಬ್ಳಿಗೆ ಟೆನ್ಷನ್, ಇವನಿಗೇನಿಲ್ಲ ಇವನಿಗೆ. ನನಗೆ ಟೆನ್ಷನ್, ಏನು ಮಾಡೋಕ್ಕಾಗಲ್ಲ. ಸೊ ಎಸ್, ಫೈನಲಿ ನಾವು ಇವಾಗ ಕಾಲ್ ಸೂಪಿಗೆ ಬಂದ್ವಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಎಲ್ಲ ಒಂದೊಂದೇ ತಿನ್ನೋದು. ನಾನು ಎರಡೆರಡು ಕಾಲು ತಗೋ, ಎರಡೆರಡು ಕಾಲು ತಿನ್ನೋದು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ತೋರಿಸ್ತೀನಿ ಇವಾಗ, ಗೊತ್ತಾಗುತ್ತೆ ನಿಮಗೆ. ಗಾಯ್ಸ್, ಫೈನಲಿ ತಗೊಳ್ಳೋ, ಏ ತಗೊಳ್ಳೋ, ಪರವಾಗಿಲ್ಲ.
ತಳ್ರಿ ತಳ್ರಿ. ಬರುತ್ ಇಬ್ರು ಅಕ್ಕ ತಮ್ಮ ಇಬ್ರು ಕೊಡ್ತಾರ, ಕೊಡ್ರಪ್ಪ ಆಯ್ತು.
ಸೊ ಇವನ್ ಬಂದಿದ್ದಾನೆ ನಮ್ಮ ಜೊತೆ ಕಾಲ್ ಸೂಪಿಗೆ. ಏ ತಗೊಳ್ಳೋ, ಪರವಾಗಿಲ್ಲ.
ನೀನ್ ತಗೊಳಪ್ಪ.
ಅಯ್ಯೋ ತಿನ್ನೋ, ಅಯ್ಯೋ ಅಯ್ಯೋ ಬಂದೇ ಬಿಡ್ತು, ತಿನ್ನೋ ನೀನು ಅತ್ಯ. ಗೈಸ್ ನೋಡಿ, ಫೈನಲಿ ನನ್ನ ಪ್ಲೇಟ್ ಬಂತು. ಇದ್ರ ಜೊತೆ ನಾನು ದೋಸೆ ಹೇಳಿದ್ದೀನಿ. ಇದಾಗಿತ್ತು ಇದು ಕಾಲ್ ಸೂಪ್. ಜಾಸ್ತಿ ವಿಡಿಯೋ ಮಾಡಲ್ಲ ನಾನು, ಓಕೆ, ಕಣ್ಣೆಸರಾಗ್ಬಿಡುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಎರಡು ಕಾಲು ತಿಂತೀನಿ ಅಂತ ಹೇಳ್ದೆ ಅಲ್ವಾ, ನೋಡಿ ಇದು ಒಂದು ನಂದು, ಇವನಿನ್ನೂ ಒಂದರಲ್ಲೇ ಕೂತವನೆ, ನನ್ನ ತಮ್ಮನೂ ಎರಡು ತಿಂತವನೆ. ಸೊ ನಾನು ಎರಡು ಹೇಳಿದ್ದೆ ಅಲ್ವಾ, ಎರಡು ತಿಂತೀನಿ ಅಂತ, ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡಿದೆ. ಫೈನಲಿ ಮೂಳೆ ತೆಗ್ದಿದ್ದೀನಿ ನೋಡಿ, ಬರೀ ತುಪ್ಪ ತುಪ್ಪ
ಇಲ್ಲ ಇಲ್ಲ, ತುಪ್ಪ ಇಲ್ಲ ಅದ್ರಲ್ಲಿ.
ತುಪ್ಪನೇ ಬರ್ತಾ ಇಲ್ಲ.
ಇಲ್ಲ.
ಬರ್ರ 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 ಬರ್ರ.
ನೋಡಿದವ್ರು ಈ ಹುಡುಗಿಗೇನು ಇಷ್ಟೊಂದು ಬರ ಅನ್ಕೊಂಡ್ಬಿಟ್ಟವ್ರು. ಯಪ್ಪ, ನನ್ನ ತಮ್ಮ ಎಲ್ಲ ಬಿಡ್ಸ್ಕೊಂಡು ತಿಂದಿದ್ದಾನೆ. ನಾನು ಇಲ್ಲಿ ನೋಡಿ, ಹೀಗೆ ಮಾಡಬೇಕು. ಇಲ್ಲಿ ಇದೆಯಲ್ಲ ಹೋಲ್, ಆ ಥರ ಆಗಬೇಕು. ತಂದ ಆಯ್ತಾ ಅಲ್ಲ? ಗೈಸ್, ಇವಾಗ ತಾನೇ ಚೆನ್ನಾಗಿ ಜಡ್ದಿ ಬಂದ್ವಿ. ನನ್ನ ತಮ್ಮನೂ ಎರಡು ಕಾಲು ತಗೊಂಡಿದ್ದೆ, ನಾನು ಎರಡು ಕಾಲು ತಗೊಂಡಿದ್ದೆ. ಅವನು I think ಅಣ್ಣ ಲವ್ವಲ್ಲಿ ಬಿದ್ದಿದ್ದಾನೆ ಅನ್ಸುತ್ತೆ ಇವನು.
ಅಣ್ಣಂಗೆ ಲವ್ ಆಗಿದೆ.
ಈ ಸೀಟಲ್ಲಿ ಕುತ್ಕೊಳ್ಳೋ ಮಾತಾಡ್ತಾವ್ ನೋಡಿ. ಒಂದು ಕಾಲ್ ನೆಟ್ವಾಗ್ ತಿಂದಿಲ್ಲ, ಒಂದೇ ಒಂದು ದೋಸೆ ತಿಂದಿದ್ದಾನೆ. ನಾನೇ ಒಂದೂವರೆ ದೋಸೆ ತಿಂದು ಎರಡು ಕಾಲು ತಿಂದಿದ್ದೀನಿ. ಕಾಲ್ ಸೂಪ್ ಇದೆಯಲ್ಲ, ಅದಂತೂ ಮಿಸ್ ಮಾಡಲೇಬೇಡಿ, ಕುಡೀರಿ. ಸಖತ್ತು ಫುಲ್ಲು ನಿಮ್ಮ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ನೋಡಿ, ಲವರ್ ಬಾಯ್ ಅನ್ಸುತ್ತೆ ಅದಕ್ಕೆ ಅಣ್ಣ ಹೆಂಗಾಗೋ ನೋಡು, ಅಸಹ್ಯವಾಗವನೆ.
ಏ, ಕಟ್ ಮಾಡ್ಬಿಡು.
ಕಟ್ ಮಾಡು, ಅದ್ಯಾರೋ ಹೇಳ್ತಾರಲ್ಲ, ಏಯ್ ಕಟ್ ಮಾಡು.
ಕಟ್ ಮಾಡು.
ಇವನೊಬ್ಬ.
ಕಟ್ ಮಾಡು.
ಕಟ್ ಮಾಡು.
ಗೈಸ್, ಏನ್ ಗೊತ್ತಾ, ನಮ್ಮ ಮೊನ್ನೆ ಫುಲ್ ಐರನ್ ಕೊಟ್ಟಿದ್ವಿ ನನ್ನ ತಮ್ಮನ ಬಟ್ಟೆಗಳೆಲ್ಲ. ಅದ್ರ ಜೊತೆ ನಂದೊಂದು ಎರಡು, ಒಂದು ಸ್ಕರ್ಟ್ ಇತ್ತು ಪ್ಯೂರ್ ವೈಟು, ಮತ್ತೆ ಒಂದು ಟೀ ಶರ್ಟ್ಸ್ ಇತ್ತು. ಎರಡು ಕೊಟ್ಟಿದ್ದೀನಿ, ಎರಡು ಕೊಟ್ಟಿಲ್ಲ ಅವನು. ಆ ಸ್ಕರ್ಟ್ ನಾನು I think ಮಂತ್ರಿ ಮಾಲಲ್ಲಿ ಎಲ್ಲೋ ತಗೊಂಡಿದ್ದು ಅನ್ಸುತ್ತೆ. ಅದು ತುಂಬಾ ಚೆನ್ನಾಗಿದೆ ವೈಟ್ ಸ್ಕರ್ಟ್. ಸೊ ನಾನು ಹೋಗ್ತಾ ಇದ್ದೀನಿ ಇವಾಗ ಐರನ್ ಅವರ ಅಂಗಡಿ ಹತ್ರ. ಫಸ್ಟ್ ಹೋಗಿ ನಾನು ಬಟ್ಟೆ ಎತ್ಕೊಂಡ್ಬಿಟ್ರೆ ಸಾಕಪ್ಪ ನನಗೆ. ಏನ್ ಗೊತ್ತಾ, ಎಷ್ಟೇ ದುಡ್ಡಾಗಿರ್ಲಿ ಏನೇ ಆಗಿರ್ಲಿ, ಮಂತ್ರಿಲಿ ತಗೊಂಡಿದ್ದು ಇನ್ನೊಂದು ತಗೊಂಡಿದ್ದು ಅಂತಲ್ಲ, ಆ ಬಟ್ಟೆ ಮೇಲೆ ನಂಗೆ ಏನೋ ಒಂದು ಫೀಲ್ ಇದೆ. ಸೊ ಅದಕ್ಕೆ ಈಗ ಹೋಗ್ತಾ ಇದ್ದೀನಿ. ಅವನಿಲ್ಲ ಅನ್ಬಿಟ್ರೆ ಮತ್ತೆ ಜಗ್ಲಾನೇ ಆಗ್ಬಿಡೋದು ಅಲ್ಲಂತೂ. ನೋಡೋಣ ಏನಾಗುತ್ತೆ, ಕಾದ್ ನೋಡಿ.
ಪಕ್ಕ ಇಲ್ಲ ಅಂತಾನೆ.
ಇಲ್ಲ ಅನ್ಬಿಟ್ರೇನಿಲ್ಲ ಮಾತ್ರ ನಿನಗ್ ಬಿಡಲ್ಲ. ಗೈಸ್, ಬಂದಿದ್ದೀನಿ ಅವ್ರ ಶಾಪ್ ಹತ್ರ, ನೋಡೋಣ. ಇಲ್ಲಿ ನೋಡಿ, ಇದೆಲ್ಲ ನನ್ನ ತಮ್ಮಂದೇನೆ ಇಷ್ಟೂನು. Aunty, guys, welcome back to yes video vlog continue ಮಾಡ್ತೀನಿ. ಹೇಳಿದ್ದೆ ಅಲ್ವಾ ನಾನು ಇವತ್ತು ಸೆಲೆಬ್ರಿಟಿ ಶೋ ಇದೆ, ಹೋಗ್ತಾ ಇದ್ದೀನಿ ಅಂತೇಳಿ. ಎಸ್, ರೆಡಿ ಆಗಿದ್ದೀನಿ. ಪರ್ಪಲ್ ಕಲರ್ ಟಾಪ್ ಹಾಕೊಂಡು ವೈಟ್ ಕಲರ್ ಸ್ಕರ್ಟ್ ಹಾಕಿದ್ದೀನಿ.
ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ ಕದ್ದು.
ಸೊ ಇದು ನನ್ನ ಇವತ್ತಿನ ಲುಕ್. ಆ್ಯಂಡ್ ಇದು ನಾನು ಎಲ್ಲಿ ತಗೊಂಡಿದ್ದು, ವೈಲ್ಡ್ ಕ್ರಾಫ್ಟಲ್ಲಿ ಬ್ಯಾಗ್ನ ತಗೊಂಡಿದ್ದು ನಾನು. ನನ್ನ ತಮ್ಮನ್ಗೆ ಹೇಳಿದ್ದೀನಿ, ನಂಗೆ ಅವ್ರು ಕಾಲ್ ಮಾಡಿಬಿಟ್ಟು ಹೇಳಿದ್ರು 7:30 ಶೋ ಇರೋದು, 6:30 ಇಲ್ಲ 7ಗೆ ಸ್ಟಾರ್ಟ್ ಆಗ್ತಿದೆಯಂತೆ. ಏಕೆ ಅಂದರೆ ಇಂಟರ್ವ್ಯೂಲಲ್ಲಿ 1 ಅವರ್ ಬ್ರೇಕ್ ಕೊಡ್ತಾರಂತೆ. ಏಕೆಂದರೆ ಅಲ್ಲಿ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗುತ್ತಲ್ವಾ, ಫೋಟೋ ವೀಡಿಯೋಸ್ ಅಂತ ಉಪೇಂದ್ರ ಸರ್ ಎಲ್ಲ ಬರ್ತಾರಲ್ಲ, ಸೊ ಹಾಗಾಗಿ ಹೋಗ್ಬೇಕಿತ್ತು. ಟೈಮ್ ಆಲ್ರೆಡಿ ನೀವೇ ನೋಡ್ಕೊಳ್ಳಿ, Time already 6:20 something, ಓಕೆನಾ? ನನ್ನ ತಮ್ಮ ಇನ್ನೂ ಬಂದಿಲ್ಲ. ನನಗೆ BP rice ಆಯ್ತೈತೆ. ಏನು ಮಾಡಬೇಕು ನಿಜ ಗೊತ್ತಾಗ್ತಿಲ್ಲ. ಸೊ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟೆ, ರಿಯಾಲಿಟಿನ ಅಕ್ಸೆಪ್ಟ್ ಮಾಡಲೇಬೇಕಲ್ಲ. ಹೋಗೋಷ್ಟರಲ್ಲಿ ಪಕ್ಕಾ ಒಂದು 7:30 ಆಗೇ ಆಗುತ್ತೆ. ಸೊ ಟೆನ್ಷನ್ ಯಾಕೆ, ನಿಧಾನಕ್ಕೆ ಹೋಗೋಣ ಅಂತ ಫಿಕ್ಸ್ ಆದೆ. ಗೈಸ್ ಫೈನಲಿ ಬಂದ ನೋಡಿ. ತೋರ್ಸು, ಪರವಾಗಿಲ್ಲ, ನೀನ್ ಆಟ ಅವ್ರಿಗೂ ಗೊತ್ತಾಗ್ಲಿ, ತೋರ್ಸು. ಮನೆಯಿಂದ ಅಷ್ಟು ಲೇಟಾಗಿ ಬಂದವನೇ. ಶೂ ಲೇಸ್ ಇನ್ನ ಹಾಕೊಂಡ್ ಈ ಶೂ ಕಾರಿಗೆ ತಂದು ಇವಾಗ ಅದು ಹಾಕಕ್ಕೂ ಬರ್ತಾ ಇಲ್ಲ.
ನೀನೇ ಹಾಕೊಡ್ತಿದೀಯ ಬಿಡು, ನಮ್ಗೆ ಹಾಕಕ್ ಗೊತ್ತಾ ಇಲ್ಲ.
ನನಗೆ ನಿಜ ಹಾಕಕ್ ಬರಲ್ಲ ಗೈಸ್, ನಾನೇ ಬೇರೆಯವ್ರ ಹತ್ರ ಹಾಕ್ಸ್ಕೊಂತೀನಿ.
ಸುಮ್ಮನಿರೋ ಮತ್ತೆ
ಸೊ ಯೂಸಲಿ ಹೇಳ್ಬೇಕಂದ್ರೆ ನಾನು ಶೂ ನನ್ನ ಶೂ ನಾನೇ ತೊಳ್ಕೊಳ್ಳೋದು, ಅವನ್ ಶೂ ಅವನೇ ವಾಶ್ ಮಾಡ್ಕೊಂಡಿರೋದು ನೆನ್ನೆ.
ನಾನೇ ವಾಶ್ ಮಾಡ್ಕೊಂಡಿರೋದು.
ಸೊ ನಾನು ಲೇಸ್ ಎಲ್ಲ ಅವನ ಥರ ಎಲ್ಲ ತೆಗಿಯಲ್ಲ, ಬ್ರಷ್ ಮಾಡಿ ನಾನು ಹಾಗೆ ಬ್ರಷ್ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ. ಎಸ್ ಫೈನಲಿ ಬಂದಿದ್ದಾನೆ. ಅವ್ನು ಏನು ಕಾಣಿಸ್ತಾವನೆ ಏನೋ ನಂಗಂತೂ ಒಂಚೂರು ಗೊತ್ತಿಲ್ಲ. ನೋಡಿ ಮುಂದೆ ಬಾ ಒಂಚೂರು. ಏ ಲೈಟ್ ಆಫ್ ಮಾಡಿ ಮುಂದೆ ಬತ್ತೀಯ ನೀನ್, ಎಂತ ದಡ್ಡ.
ಓ ಸೂಪರ್.
ಸರಿ ಓಕೆ.
ಗೈಸ್ ಇನ್ನೂ ಸೂ ಹಾಕೊಂಡಿಲ್ಲ ರೀ ಗೈಸ್, ಸೂ ಹಾಕೊಂಡು
ನೋಡಿ ಹೆಂಗ್ ಮಾಡ್ತವನೆ, ಅದ್ ಏನಾಗ್ತವನೋ ಏನ್ ಕತೆಯೋ ಅವನಿಗೆ ಗೊತ್ತು.
ಆಯ್ತು ಬಿಡು, ಅಷ್ಟೇ ಆಯ್ತು ಬಿಡು.
ಆಯ್ತು ಬಿಡು, ಮತ್ತಾಕೋ ಸಾಕ್ಸ್ ತಂದಿದ್ಯಾ?
ಹ್ಞೂ ಹಾಕಂತೀನಿ. ಹ್ಞೂ
ಸರಿ ಹಾಕು.
ನೀನು ಬೆಳಗ್ಗೆನೆ ಹೇಳ್ಬೇಕಲ್ವೇ ನಮ್ಮ ನಮಗೆ?
ಲೇ ಹೇಳಿದ್ದೀನಿ ನಿನಗೂ ಇವನಿಗೂ ಆನಂದನ್ಗೂ ನಾನು ಇವತ್ತು ಅಪ್ಪ ಬೆಳಿಗ್ಗೆ ವಿಡಿಯೋದಲ್ಲೇ ಹೇಳುದ್ನಲ್ಲಪ್ಪ ಇವತ್ತು ಸೆಲೆಬ್ರಿಟಿ ಶೋ ಇದೆ ಹೋಗ್ತಾ ಇದೀವಿ ಅಂತ.
ಓ ಮೇರಾಮ, ನೀನು ಹೋಗ್ತಾ ಇದ್ದೀನಿ ಅಂದ
ಮುಖ ತೋರ್ಸು.
ನೋಡು, ಕರೆಕ್ಟಾಗಿ ಕಾಣ್ತಾ ಇಲ್ವಾ?
ಕರೆಕ್ಟಾಗಿ ಕಾಣ್ತಿದ್ಯಾ ಬಿಡು.
<laughs> ಏನ್
ಪೇಷನ್ಸ್ ಅನ್ನೋದು ಇಂಟು ಒಂದು 10-20 ಪಟ್ಟು ಜಾಸ್ತಿ ಬೇಕು, ಇಲ್ಲಾಂದ್ರೆ ತಲೆ ಎಲ್ಲ.
ಗೈಸ್ ಇದು ಇಷ್ಟೇ ವ್ಲಾಗ್ ಆಗಿದ್ದು, ಜಾಸ್ತಿ ಮಾಡೋಕ್ಕಾಗಿಲ್ಲ. ಅಲ್ಲಿ ನೋಡಿ ನಮ್ಮಣ್ಣ ನನ್ನ ತಮ್ಮ ಮಾತಾಡ್ತಿದ್ದಾನೆ. ಸೊ ವಿಡಿಯೋನ ನೆಕ್ಸ್ಟು ಇನ್ನೂ ಏನಾಗುತ್ತೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಏನಾದ್ರು ತಿನ್ನೋಕೆ ಹೋಗಬೇಕು, ಫಸ್ಟು ಹೊಟ್ಟೆ ಹಸಿತಿದೆ. ಮೂವಿ ನೋಡ್ಕೊಂಡು ಬಂದ್ವಿ. ಅಬ್ಬಬ್ಬಾ, 25 ವರ್ಷದ ಹಿಂದೆನೆ ಎಲ್ಲ ಏನೇನಿದೆ ಎಲ್ಲ ರಿಯಲ್ ಆಗಿ ತೋರಿಸ್ಬಿಟ್ಟಿದ್ದಾರೆ. ಜನ ಅದನ್ನ ಯಾಕೆ ಒಪ್ಕೊಳ್ಳಲ್ವೋ ಅಂತ ಗೊತ್ತಿಲ್ಲ. ಈ ಕಾರ್ ಹುಡ್ಕಕ್ಕೆ ಒಂದು 20 ನಿಮಿಷ ತಗೊಂಡಿದ್ದೀವಿ.
ಎಲ್ಲ ಕಲೆ ಅಂತಾನೆ ಕಾಯ್ತಾ ಇದೀನಿ ನಾನು. ಹಲೋ.
ಗೈಸ್ ಗುಡ್ ಮಾರ್ನಿಂಗ್. ಏನು ಗೊತ್ತಾ, ಇವತ್ತೊಂದು ಇದಾಗ್ಬಿಟ್ಟಿದೆ ಲಿಟ್ರಲಿ. ನಂಗೆ ಏನು ಮಾಡಬೇಕು ನನ್ಗೆ ಗೊತ್ತಾಗ್ತಿಲ್ಲ. ಕಿಯಾ ಬ್ರೈಸನ್ ಆಚೆ ಕರ್ಕೊ ಬಂದಿದ್ದೆ. ಚಿ ನನಗೆ ಏನು ಮಾಡಬೇಕು? ಅಲ್ಲಿ ನೋಡಿ ಹೆಂಗಾಗ್ಬಿಟ್ಟಿದೆ, ಹುಳ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕು, ಏನು ಮಾಡಬೇಕು. BBMP phone number ಹೇಳು ಹೇಳು. ಗಾಡ್, ದಯವಿಟ್ಟು ಯಾರಾದರೂ ಇದ್ರೆ ಹೆಲ್ಪ್ ಮಾಡಿ. ನಂಗೆ ಏನು ಮಾಡಬೇಕು ಅಂತ ನಿಜ ಗೊತ್ತಾಗ್ತಾ ಇಲ್ಲ. ನಂಗೆ ನಿಜ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ.
ಅಬ್ಬಾ, ಈಗ ಮುಟ್ಟಕ್ಕೆ ಹೋದ್ರೆ ಕಚ್ಚಿದ್ರೆ ಏನು ಮಾಡೋದು? ಅದೊಂದು ಭಯ ಆಗ್ತಿದೆ ನಂಗೆ, ನಿಜ ಗೊತ್ತಾಗ್ತಿಲ್ಲ ಗೈಸ್. ಈಗ ಮುಟ್ಟಕ್ಕೂ ನನಗೆ ಭಯ ಆಗ್ತಿದೆ. ಲೈಕ್ ಅದೆಲ್ಲ ಹುಳ ಹುಳ ಆಗ್ಬಿಟ್ಟಿದೆ. ಇಲ್ಲಿ ಯಾರು BBMPಗೂ ಫೋನ್ ಮಾಡ್ತಾ ಇಲ್ಲ, ನಂಬರ್ ಇಲ್ಲ. ನಂಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಥೂ. ಹೇಯ್, ಹೋಗ್ಬಾರ್ದು ಮಂಗ್ನೆ, ಇನ್ಫೆಕ್ಷನ್ ಆಗುತ್ತೆ ಒಂಚೂರು ಬಾಯಿಲಿ ಈ ಕಡೆ. ಅದು ಹೆಂಗೆ ಎತ್ಕೊಳ್ಳೋದು ಅಂತಾನೆ ಮೇಲಕ್ಕೆ ಗೊತ್ತಾಗ್ತಾ ಇಲ್ಲ. ಗೈಸ್, ಫೈನಲಿ ಯಾರಿಗೋ ಒಬ್ರು ಕಾಲ್ ಮಾಡಿದ್ವಿ. ಯಾರಿಗೋ ಡಾಗ್ ಗೆ ಹೆಲ್ಪ್ ಮಾಡೋರ್ಗೆ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಕಾಲ್ ಮಾಡಿದ್ವಿ. ಸೊ JP ನಗರಿಂದ ಬರ್ತಿದಾರಂತೆ ಅವರು. ಬಂದು ಫಾರ್ಮ್ ಎಲ್ಲ ಫಿಲ್ ಮಾಡಿ ಅವರು ಅದು ಇದು ಎಲ್ಲ 1000 ರುಪೀಸ್ ಕೇಳ್ತಾ ಇದ್ದಾರೆ. ನಮಗೆ ನಂಬಿಕೆ ಇಲ್ಲ ಅಲ್ವಾ, ಡಾಗ್ನ ಬಿಸಾಕ್ಬಿಟ್ಟು ದುಡ್ಡು ಎತ್ಕೊಂಡು ಹೋಗ್ಬಿಟ್ರೆ. ಹಾಗಾಗಿ ಫಸ್ಟು ನೀವು ಬನ್ನಿ, ಡಾಗ್ ತೊಗೊಂಡೋಗಿ ಆಮೇಲೆ ದುಡ್ಡು ಹಾಕ್ತೀನಿ ಅಂತ ಹೇಳಿದೆ. ಸೊ ಬರ್ತಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆ ಡಾಗ್ ಇನ್ನೂ ಪಾಪ ಹಂಗೇ ಮಲಗಿದೆ. ಡೌಟ್ ಇದ್ರೆ ಬೇಕಾದ್ರೆ ನಮ್ಮ ಜೊತೆ ನೀವೇ ಬನ್ನಿ ಅಂತ ಅಂದರು. ಬಂದು ತಗೊಂಡು ಹೋಗ್ತಾರಲ್ಲ, ಅವಾಗ ಪಕ್ಕ ನಂಬಿಕೆ ಬಂದೇ ಬರುತ್ತೆ. ಸೊ ಅವ್ರು ಬರೋದು ಇನ್ನೂ 45 ಮಿನಿಟ್ಸ್ ಆಗುತ್ತೆ. ಸೊ ಬಂದು ಹೆಂಗೆ ಎತ್ಕೊತಾರೆ ಏನು ಕಂಟಿನ್ಯೂ ಮಾಡ್ತೀನಿ ವ್ಲಾಗಲ್ಲಿ. ಸೊ ಗೈಸ್, ಫೈನಲಿ ಅವ್ರು ಬಂದಿದ್ದಾರೆ. ಕಾಲ್ ಮಾಡಿದ್ರು, ಕೆಳಗಡೆ ಇದ್ದೀನಿ ಬನ್ನಿ ಅಂತ ಹೇಳಿ. ಸೊ ಎಸ್, ನಾನು ಹೋಗ್ತಾ ಇದ್ದೀನಿ. ಸೊ ವಿಡಿಯೋ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಇದು ನೋಡಿದವರು ಅವ್ರಿಗೂ ಅನಿಸುತ್ತೆ, ನಾವು ಒಂದು ಡಾಗ್ನ ಸೇವ್ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಲಿಟ್ರಲಿ ನಂಗೆ I don't know why ನಂಗೆ ಕಣ್ಣಲ್ಲಿ ನೀರು ಬರ್ತಿದೆ. Because ನಾನು ಡಾಗ್ನ ಸಾಕಿರೋದ್ರಿಂದ ಇರ್ಬೋದು, ಆ ಫೀಲ್ ಅವ್ರವ್ರಿಗೆ ಗೊತ್ತಿರುತ್ತೆ. ಸೊ ನಂಗೊಂಥರ ಪ್ರೌಡ್ ಫೀಲ್ ಬರ್ತಿದೆ, ಒಂದು ಡಾಗ್ನ ಸೇವ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. Yes, thank you so much. ನಾನು ಈ ಇನ್ಸ್ಟಾದಲ್ಲಿ ಹಾಕ್ದಾಗ ತುಂಬ ಜನ ಕಮೆಂಟ್ ಮಾಡಿದ್ರಿ ಈ ಥರ ಅಲ್ಲ ಆ ಥರ ಮಾಡಿ ಅಂತ. Thank you guys. ಇವಾಗ ಕಷ್ಟ ಅಂದರೆ ನೋಡಿ, ಇಲ್ಲಿ ಇದ್ದ ಡಾಗ್ ಆಲೆ ಕಣ್ಮರೆ ಆಗ್ಬಿಟ್ಟಿದೆ. ಪಾಪ ಇವ್ರು ಬಂದಿದ್ದಾರೆ ಕರ್ಕೊಂಡು ಹೋಗೋಕೆ, ಬಟ್ ಇಲ್ಲಿದ್ದ ಡಾಗೇ ಕಾಣಿಸ್ತಿಲ್ಲ. ಅಚ್ಚೆ, ಯಾವಾಗಲೂ ಹಿಂಗೆ ಆಗುತ್ತೆ ಅನ್ಸುತ್ತೆ. ಥೂ, ನಾವೇನಾದ್ರೂ ಹೆಲ್ಪ್ ಮಾಡೋಕೆ ಹೋದಾಗ್ಲೇ ನಮ್ಮ ಜನಗಳೆಲ್ಲ ಇದು ಮಾಡೋದು ಅದು ಇದು ಎಲ್ಲ. ಹಾಯ್ ಗೈಸ್, ನೋಡಿ ಪಾಪ ಅವರು ತಡುಕ್ತಾ ಇದ್ದಾರೆ ನಾಯಿನ. ಅವ್ರದ್ದು ಇದು ಡಾಗು. ಸೊ ಅವರಲ್ಲೆಲ್ಲ ಹುಡುಕ್ತಾ ಇದ್ದಾರೆ, ಎಲ್ಲಿಗೆ ಹೋದ ಅಪ್ಪ ಅಂತಾನೆ ಗೊತ್ತಾಗ್ತಾ ಇಲ್ಲ ಇಲ್ಲಿದ್ದವನು. ಥೂ, ಎಲ್ಲಿಗೋಯ್ತು ಅಂತಾನೆ ಅಂಕಲ್ ಹಿಂಗೋಯ್ತು ಅಂತ ಹೇಳ್ತಾ ಇದ್ದಾರಂತ. ಬನ್ನಿ ಆ ಕಡೆ ಸರ್ಚ್ ಮಾಡೋಣ. ಗೈಸ್, ಈಗ ನಾವು ಬೇರೆ ಕಡೆ ಹೋಗ್ತಾ ಇದೀವಿ ಹುಡುಕೊಂಡು, ಸಿಗುತ್ತಾ ಇಲ್ವಾ? ಅಯ್ಯೋ ರಾಮ, ತಲೆ ಕೆಟ್ಟೋಗ್ಬಿಟ್ಟಿದೆ. ಎಲ್ಲಿ ಹುಡ್ಕೋದು ಇವಾಗ ನಾವಾಯ್ತು, ಎಲ್ಲಿ ಹುಡ್ಕೋದು ಈಗ ಅವನ್ನ ನಾವು?
ಗೈಸ್ ನೋಡೋಣ ಇರಿ, ಇನ್ನೊಂದು ಸ್ವಲ್ಪ ಹೊತ್ತು ಹುಡುಕ್ತೀನಿ, ಏನಾಗುತ್ತೆ ಹೇಳ್ತೀನಿ. ಗೈಸ್ ನಾನು ಎಲ್ಲೆಲ್ಲಿಗೆ ಹೋಗ್ತಿದ್ದೀನಿ ನೋಡಿ, ಹುಡಿಕೊಂಡು ತಡಿಕೊಂಡು ಗಲ್ಲಿ ಗಲ್ಲಿಗೆಲ್ಲ ಹೋಗ್ತಾ ಇದ್ದೀನಿ. ಫೈನಲಿ ಸಿಕ್ತು ಅಂತೆ, ಹೋಗ್ತಾ ಇದ್ದೀನಿ. ಅದು ಎಲ್ಲಿ ಮಲಗಿದಾನೋ ಏನು ಕತೆನೋ. ಆಟೋದವ್ರು ನೋಡಿ ಹಂಗೆ ಬಂದರು. ನಾನು ಇಲ್ಲಿದ್ದೀನಿ, ನನ್ನ ತಮ್ಮ ಅಲ್ಲಿ ತಡುಕ್ತಾ ಇದ್ದಾನೆ. ಸೊ ಎಲ್ಲಿದ್ದಾನೆ ನೋಡ್ಬೇಕು. ಆರ್ ಹತ್ರ ಇದೆ ಅಂತ ಹೇಳಿದ್ರು, ನೋಡೋರು ಮತ್ತೆ ಜಂಪ್ ಆಗಿದೆ. ನನಗೆ ಕೆಟ್ಟ ಕೋಪ ಬರ್ತಿದೆ ಮಾತ್ರ ನಿಜವಾಗ್ಲು. ಅದೇನಕ್ಕೆ ಹಿಂಗೆ ಹೋಗ್ತೀವಿ, ಹುಷಾರಿಲ್ಲ ಅಂದ್ಮೇಲೆ ಮಲ್ಕೊಬೇಕಲ್ವ ಒಂದ್ ಕಡೆ. ನೋಡಿ ಇವರೆಲ್ಲ ಹುಡುಕ್ತಿದ್ದಾರೆ, ಎಂತೆಂತ ಸಂಧಿ ಸಂಧಿಲೆಲ್ಲ ಹುಡುಕ್ಬೇಕು ಇವಾಗ ನಾವು ಅವನ್ನ. ಹೇಳ್ರಿ. ಅಯ್ಯೋ ಹಿಂಗಂದ್ರೆ ಇಷ್ಟ್ ನಾಯಿ ಬೊಗ್ಳುತೈತೆ, ಬರ್ಬೇಕಲ್ವಾ ಅವನು?
ಅದೇ ಅದ್ರಕೊಂಡು ಓಡೋಗ್ಬಿಟ್ಟೈತೆ.
ಎದ್ರುಕೊಂಡೇ ಹೋಗಿರ್ಬೇಕು ಮನುಷ್ಯ ನೀನ್ ಹೇಳ್ದಂಗೆ. ಗೈಸ್ ಅಲ್ಲಿ ನಿಮ್ಗೆ 400K ಅಂತ ಕಾಣಿಸ್ತಿದ್ಯಾ? ಇಲ್ಲಿ ಸಿಲ್ವರ್ ಕಲರ್ ಅಲ್ಲಿ ನಾನು ಡೆಕೋರೇಟ್ ಮಾಡಿದ್ ನೋಡಿ, ಅದೇ ನಮ್ಮ ಮನೆ ಆಪೋಸಿಟ್.
ಬಂದ್ಬಿಡಿ.
ಇಲ್ಲಿಂದ ಅಲ್ಲಿವರೆಗೂ ಬಂದಿದ್ದೀನಿ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ ನಾನು. ಅಯ್ಯೋ ಏನ್ ಮಾಡೋದು? ಹಾ ಐತೆ. ಏ ಅವ್ರು JP ನಗರಿಂದ ಬಂದಿದ್ದಾರೆ ಕಣೋ. ಮತ್ತೆ ಹೋಗ್ಬಿಟ್ಟು ಮತ್ತೆ ಬರಲ್ಲ, ಅವ್ರಿಗೆ ಪೇಮೆಂಟ್ ಬೇರೆ ಮಾಡ್ಬೇಕು ಇವಾಗ ನಾನು. ಗೈಸ್ ಫೈನಲಿ ಸಿಕ್ತು. ಬಾ ಸೌಂಡ್ ಮಾಡ್ತಿರೋದಕ್ಕೆ ಬಂದಿದ್ದೆ ನೋಡಿ ನೋಡಿ ನೋಡಿ. ಹುಷಾರಿಲ್ಲ ಅಂದ್ರೆ ಹೆಂಗ್ ಕಿರ್ಚ್ತಿದ್ದ ನೋಡಿ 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 ನೋಡಿ. ಏಯ್ ಭಯ ಆಗ್ತಿದೆ ಗೈಸ್ ನಂಗೆ ನೋಡಕ್ಕೇನೆ. ಅಲ್ಲಿ ಇಲ್ಲಿ ಹೆಂಗ್ ಆಡ್ತಾ ಇದ್ದಾನೆ. No don't go don't go don't go don't go don't no, ಹೋಗ್ಬೇಡ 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 ಹೋಗ್ಬೇಡ. ನೋಡಿ ಗೈಸ್ ಹೆಂಗಾಗಿದೆ. ಏಯ್ ಇಲ್ಲಿ ಬಾ. ಗೈಸ್ ನೋಡಿ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಎಷ್ಟು ಬೊಗ್ಳುತ್ತಾ ಇದ್ದಾರೆ ಇವರು. ಬಾರಮ್ಮ, ಬಿಸ್ಕೆಟ್ಸ್ ಬೇಕಾ? ನೋ ನೋ, ಕಿರ್ಚ್ಬಾರ್ದು ಕಿರ್ಚ್ಬಾರ್ದು. ಗೈಸ್ ಅವ್ರು ಹಿಡಿಯಕ್ಕೆ ಅಂತ ತಗೊಂಡ್ ಬರ್ತಿದಾರಾ, ಇವನಿಗೆ ಗೊತ್ತಾಗ್ಬಿಟ್ಟಿದೆ ನೋಡಿ ಹೆಂಗ್ ಕಿರ್ಚ್ತಾ ಇದ್ದಾನೆ ಅಂತ ಹೇಳಿ. ಏಯ್ ನೋ don't go. ಪಾಪ ಅವ್ರು ತಗೊಂಡ್ ಬರ್ತಾ ಇದ್ದಾರೆ ಹಿಡಿಯಕ್ಕೆ ಅಂತ. ಇವನು ಆಟ ಆಡಿಸ್ತಾ ಇದ್ದಾನೆ. ಹಿಡ್ಕೊಂಡ್ರೆ ಸಾಕಪ್ಪ ನನಗೆ, ಅದೊಂದು ಸೇವ್ ಆಗ್ಬಿಟ್ರೆ ನೆಮ್ಮದಿ ಫೀಲ್. ಇಲ್ಲಿ ಇಲ್ಲಿ ಹೋಗು ಹೋಗು ಆ ಕಡೆಗೆ. ಭಯ ಆಗುತ್ತೆ ಕಚ್ಚುತ್ತಾನ ಅಂತ. ಏಯ್ ನಡಿ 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 ನಡಿ. ನೋಡಿ ಹೆಂಗ್ ಗುರ್ರ ಅಂತಿದ್ದಾನ ನನಗೆ. ಬಿಸ್ಕೆಟ್ ಹಾಕಿದ್ರೆ ಪಕ್ಕ ಬರ್ಬೇಕು.
ಶೂ
ತಗೊಮ್ಮ
ಎಸಿಬೇಡ್ರಿ ಹಂಗೆ. ಈ ಕಡೆಗೆ ತಿರುಗಿಸ್ರಿ, ಅವ್ರು ಇಟ್ಕೊಂತಾರೆ.
ತಗೋಮ ಇಲ್ಲಿ ಅಟ್ಲೀಸ್ಟ್ ಬಿಸ್ಕೆಟ್ ಆದ್ರೂ ತಿನ್ನು ಬಾ.
ಈ ಕಡೆಗೆ ತಿರುಗಿಸ್ರಿ ಅದು.
ಅಯ್ಯೋ, ಅಟ್ಲೀಸ್ಟ್ ಮುಟ್ಟೋಣ ಅಂದ್ರೆ ಇನ್ಫೆಕ್ಷನ್ ಆಗುತ್ತೆ ಅಂತ ಭಯ. ಹುಳ ಬರ್ತದೆ, ತಗೋಮ ತಿನ್ನು. ನೋಡು ಹೆಂಗ್ ಮಾಡ್ತಾ ಇದ್ದಾನ ಅವನು.
ಅದು ಇದ್ರ ಬಗ್ಗೆ ಫ್ರೆಂಡ್ಲಿ ಇದೆ ಮ್ಯಾಮ್.
ಫ್ರೆಂಡ್ಲಿನೇ ಇದೆ, ನೀವು ಬಂದಿದ್ದೀರಾ ಅಂತ.
ಅಂದ್ರೆ ಹಿಡ್ಕೊಂಡು ಹೋಗ್ತೀವಿ ಅಂತ ಗೊತ್ತಾಗ್ಬಿಟ್ಟಿದೆ ಅಲ್ವಾ?
ಸರ್, ಇದೆ ಈ ಡಾಗೆ ಸರ್.
ಬಾ
ಅಲ್ಲಿ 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 ಅದ್
ಸರ್, ನೋಡ್ತಾ ಇದ್ದೀರಾ?
ಬಾ
ಕಾಣಿಸ್ತಿದ್ಯಲ್ಲ ಪರ್ದಾ, ಅದಕ್ಕೆ ಅವನಿಗೆ.
ಈ ಡಾಗೆ ಮೇಡಮ್ ಇವರೇನೆ. ಈಗ ಇವರೇ ಕೊಟ್ಟು ಇನ್ಫಾರ್ಮ್ ಮಾಡಿದ್ದೀವಿ
ಬಾ ಬಾ ಬಾ
ಬಿಸ್ಕೆಟ್ ತಿನ್ನಮ್ಮ.
ಸರ್.
ಬಾ. ಅದನ್ನು ಹುಷಾರು ಮಾಡಕ್ಕ.
ಏನು ಸರ್
ನಾನು ಸುಮಾರು ಕಡೆ ಕೇಳಿ ನೋಡಿದೆ, ಯಾರೂ ತಗೊಂಡು ಹೋಗ್ತಾ ಇಲ್ಲ.
ಮಾಡ್ತಾ ಇದೆ? ಸರ್, ಇರಿ ಸರ್,
ಮೇಡಮ್, ಬಿಡಬೇಡಿ, ಆ ಕಡೆ ಬಿಡಬೇಡಿ.
ಬಾ ಬಾ.
ಏ ತಿಂತಾ ಇದ್ದಾನೆ. ಆಕ್ಚುಲಿ ಕ್ಯೂರ್ ಆಗುತ್ತಲ್ವಾ?
ಗೊತ್ತಿಲ್ಲ, ಅದು ಮ್ಯಾಗಟ್ಸ್ ಆಗಿದೆ.
ಆಗುತ್ತೆ ಆಗುತ್ತೆ ಮ್ಯಾಮ್. ಮೆಗಟ್ಸ್ ಆಗಿದೆ ಅದು
ಮೆಗಡ್ಸ್ ಆಗಿದೆ. ಹೌದು
ಏಯ್ ಸುಮ್ಮನೆ ಇರೋ.
ಮ್ಯಾಮ್. ಲೀಶ್ ಕೊಡ್ತೀನಿ, ಹಾಗೆ ಹಾಕ್ತೀರಾ ಕತ್ತಿಗೆ?
ಅಯ್ಯೋ ಇಲ್ಲ.
ಬಿಟ್ಟರೆ ಹೋಗ್ಬಿಡ್ತಾನೆ ಅಲ್ಲಿ.
ಹೌದು, ಬಿಟ್ರೆ ಹೋಗ್ತಾನೆ.
ಜಸ್ಟ್ ಈ ಕಡೆ ಸ್ವಲ್ಪ ಬಂದರೆ ಕ್ಯಾಚ್ ಮಾಡ್ಬಿಡ್ತೀನಿ ನಾನು. ಆ ಕಡೆ ಸ್ವಲ್ಪ ಓಡಿಸಿ ಸರ್, ಈ ಕಡೆ.
ನಾನು ಆ ಕಡೆಯಿಂದ ಬರ್ತೀನಿ, ನೀವು ಈ ಕಡೆಯಿಂದ ಹಿಡ್ಕೊಂತೀರಾ?
ಹಾಂ, ಮುಂದೆ ಬಂದರೆ ಸಾಕು ನನಗೆ.
ಯಾಕಮ್ಮ? ಇಲ್ಲಮ್ಮ, ಪಾಪಚ್ಚೆ ಅದು. ಇಲ್ಲ ಇಲ್ಲ ಇಲ್ಲ,
ನೀವು ಓಡೋಗಕ್ ಜಾಗ ಬಿಡ್ರಿ. ನೀವು ಹಂಗೆ ಅಡ್ಡಕ್ಕೆ ಬರ್ಬೇಡ್ರಿ, ನನ್ ಬೋರ್ಡ್ ಬಿಡ್ಬೇಕು.
ಆಕ್ಚುಲಿ ಒಂದು ಸ್ಮೆಲ್ ಬರ್ತಿದೆ. ನೋ ಅಪ್ಪಾ,
ಏನಾಗಲ್ಲ, ಏನಾಗಲ್ಲ ಮ್ಯಾಮ್, ಫುಲ್ ಫ್ರೆಂಡ್ಲಿ ಇದೆ ಪಾಪ.
ಫ್ರೆಂಡ್ಲಿ ಡಾಗ್ ಅನ್ಸುತ್ತೆ. ಹೌದು, ಪಾಪಚ್ಚೆ. ಆಕಮ್ಮ, ಏನಾಗಲ್ಲಮ್ಮ, ಆರಾಮಾಗಿ ಹುಷಾರಾಗ್ತೀಯ ನೀನ್. ಬೇಗ ಮತ್ತೆ ಇಲ್ಲೇ ತಂದು ಬಿಡ್ತಾರ ಆಯ್ತಾ
ಕ್ಯಾಚ್ ಮಾಡಿ ನೋಡಿ ಸರ್.
ಸರ್? ಹುಷಾರಾದ್ಮೇಲೆ ಇಲ್ಲೇ ತಂದು ಬಿಡ್ತೀರಾ ಅಲ್ಲ?
100% ಮ್ಯಾಮ್. ನಿಮ್ಮ ನಂಬರೇ ಕೊಟ್ಟಿರ್ತೀವಿ ಅಲ್ಲಿ.
ಯಾಕೆ ಅಂದ್ರೆ ಇವ್ರ ಫ್ರೆಂಡ್ಸ್ ಇದಾರಲ್ಲ ಇಲ್ಲೆಲ್ಲ, ಅದಕ್ಕೆ ಪಾಪ ಅವನಿಗೂ ಬೇಜಾರಾಗ್ಬಾರ್ದು ಅಲ್ವಾ?
ಇಲ್ಲ, ಕೊಡ್ತೀವಿ, ಇಲ್ಲೇ ತಂದು ಬಿಡ್ತೀವಿ. ಹೌದು ಹೌದಮ್ಮ.
ನಾವ್ you safe. Okay, ಇವಾಗ ನಾವು ಹಾಸ್ಪಿಟಲ್ಗೆ ಹೋಗ್ತೀವಿ. ಆಪರೇಷನ್ ಆಗಿತ್ತಾ?
ಆಪ್ರೇಷನ್ ಮಾಡಿದ್ದೀರಾ ಫಸ್ಟು?
ಪಾಪ
ಅಲ್ಲಲ್ಲ, ಇದು ಬೇರೆ ಇನ್ಫೆಕ್ಷನ್. ಆಯ್ತಿರಮ್ಮ, ಆಯ್ತಿರ.
ಪಾಪಚ್ಚ, ಏನಾಗಲ್ಲ ಏನಾಗಲ್ಲ. ಅಜ್ಜೋ ಪಾಪ, ಹೋಗೋ
ಕುಚ್ಚ ಕುಚ್ಚ.
ನೀನ್ ಕುತ್ಕೋ. Sit sit, good boy, <laughs> so pretty. Okay bye. Smell ಬರ್ತಿದ್ದಾನೆ actually ಇವನು.
ಹೌದು ಹೌದು ಹೌದು.
ನೋಡಿ ಹುಳ ಹೆಂಗ್ ಬರ್ತಿದೆ. ಅಪ್ಪ ದೇವ್ರೆ. ಬರ್ತಾನ ಬರ್ತಾನ. ಅವ್ರ ಫ್ರೆಂಡ್ ಹೋಗ್ತಾರೆ ಅಂತ ಎಲ್ಲ ಕಿರ್ಚಾಡ್ತಾ ಇದ್ದಾರೆ.
ಹಾಯ್ ಬಾ, ನಮ್ಮ ಏರಿಯಾದಲ್ಲಿ ಇಷ್ಟೊಂದು ಡಾಗ್ ಇದೆಯಾ ನಂಗೆ ಗೊತ್ತಿಲ್ಲ. ಬಾಯ್ ಬಾಯ್, ಪ್ಲೀ ಬೇಜಾರಾಗ್ಬೇಡ, ನಾನು ಇಟ್ಕೊಟ್ಟೆ ಅಂತ ಹೇಳಿ ನೀನು ಒಳ್ಳೇದಿಕ್ಕೇನೆ. ಬಾಯ್ ಬಾಯ್ ಬಾಯ್.
ಇದಮ್ಮ.
ಹೋಗಮ್ಮ, ಕೂಚಲ್ಲಿ ಒಳಗಡೆ. ಸರ್, ಅವನಿಗೇನು ಇನ್ಫೆಕ್ಷನ್ ಆಗಲ್ಲ ಅಲ್ವಾ?
ಇಲ್ಲ ಇಲ್ಲ, ಏನಾಗಲ್ಲ ma'am.
Okay sir.
Vaccine ಮಾಡ್ತೀವಲ್ಲ, ಏನಾಗಲ್ಲ.
ಗೈಸ್ ನೋಡಿ, ಡಾಗ್ನ ಕರ್ಕೊಂಡು ಹೋಗಿದ್ದೀವಿ, ಕರ್ಕೊಂಡು ಹೋಗ್ತಿರೋದು ಇವರೇನೆ. ಇವರಿಗೆಲ್ಲ ಒಂದು thanks ಹೇಳಿ. ಇವ್ರ ನಂಬರ್ನ ನಿಮ್ಗೆಲ್ಲ ಶೇರ್ ಮಾಡ್ತೀನಿ. ನಿಮ್ಗೆ ಏನೇ ಡಾಗ್ ಪ್ರಾಬ್ಲಮ್ ಇದ್ರು ಇವರಿಗೆ ಫೋನ್ ಮಾಡಿ.
ಎನಿ ಟೈಮ್ ಮ್ಯಾಮ್, ಏನೇ ಇದ್ರು ಫೋನ್ ಮಾಡಿ.
ಬಾಯ್.
ಕ್ಯಾಚಿಂಗು, ರೆಸ್ಕ್ಯೂ, ನ್ಯೂಟರ್ ಎಲ್ಲ ಮಾಡಿ.
ಹಾ, ಇವ್ರ ಆಟೋ ನಂಬರ್ ನೋಡಿ ಇದೇನೆ. Okay sir, thank you, thank you, bye.
Thank you ma'am, thank you.
ಅರ ಬಾಯ್. ಗೈಸ್, ಒಂದು ಡಾಗ್ನ ಸೇವ್ ಮಾಡ್ತೆ, ನನ್ಗೊಂಥರ ಹೆಂಗಾಗ್ತಿದೆ ಅದ್ರ literally I am crying.
ಅಳು ಬಂದರೂ ಅಳಬಾರದು.
I don't know why. Seriously, thank you so much. ಗೊತ್ತಿಲ್ಲ ಯಾಕೆ ನಾನು thanks ಹೇಳ್ತಾ ಇದ್ದೀನಿ ಅಂತಲೂ ಕೂಡ. Yes, love you guys. ಇದು ಇವತ್ತಿನ ವಿಡಿಯೋ ಆಗಿತ್ತು. I hope ಈ ಒಂದು ವಿಡಿಯೋನ ನೀವು ಎಂಜಾಯ್ ಮಾಡಿರ್ತೀರಾ ಅಂತ. ಆ್ಯಂಡ್ ದಯವಿಟ್ಟು ನಾನು ಅವ್ರ ನಂಬರೆಲ್ಲ ಹಾಕಿದ್ದೀನಿ. ಯಾವ್ದಾದ್ರು ಡಾಗ್ಸ್ ಏನಾದರೂ ನೋಡಿ ಏನಾದರೂ ಹುಷಾರಿಲ್ಲ ಅಂತಂದರೆ ಅವ್ರಿಗೆ ಕಾಲ್ ಮಾಡಿ. ಪೇಮೆಂಟ್ ಮಾಡೋಕ್ಕಾಗಿಲ್ಲ ಅಂದರೆ ನನಗೆ ಮೆಸೇಜ್ ಮಾಡಿ, ನಾನೇ ಬೇಕಾದ್ರೆ ಪೇಮೆಂಟ್ ಮಾಡ್ತೀನಿ. ಬಟ್ ಡಾಗ್ನ ಸೇವ್ ಮಾಡೋಣ. Love you.